ಹಿಮಾಚಲ ಪ್ರದೇಶದಲ್ಲಿ ಗ್ಯಾರಂಟಿ ಯೋಜನೆಗಳ ಕಾರಣದಿಂದ ರಾಜ್ಯ ಸರ್ಕಾರಕ್ಕೆ ಆರ್ಥಿಕ ಸಂಕಷ್ಟ ಶುರುವಾಗಿದೆ. ಗ್ಯಾರಂಟಿ ಯೋಜನೆಗಳಿಗೆ ತನ್ನ ಬೊಕ್ಕಸದ ಹಣ ಖರ್ಚು ಮಾಡಿ ಸರ್ಕಾರ ಈಗ ಸಂಬಳ ಕೊಡುವುದಕ್ಕೂ ಆಗದಂತಹ ಪರಿಸ್ಥಿತಿಗೆ ಬಂದಿದೆ. ಸರ್ಕಾರದಲ್ಲಿ ದುಡ್ಡಿಲ್ಲ, ಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು 2 ತಿಂಗಳು ಸಂಬಳವನ್ನು ನಾವು ತಗೊಳ್ಳೋದಿಲ್ಲ, ಇದೊಂದು ಸಿಂಬಾಲಿಕ್ ಆಗಿ ಈ ರೀತಿಯ ಕ್ರಮವನ್ನು ತೆಗೆದುಕೊಳ್ತೀವಿ ಅಂತ ಹೇಳ್ತಿದ್ದಾರೆ. ಏನಾಯ್ತು ಹಿಮಾಚಲ ಪ್ರದೇಶದಲ್ಲಿ? ಕೇವಲ 2 ವರ್ಷದಲ್ಲಿ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಘೋಷಣೆಗಳನ್ನು ಮಾಡಿ ಅಧಿಕಾರಕ್ಕೆ ಬಂದು ಅಲ್ಲಿ 2 ವರ್ಷ ಆಗಿದೆ. 2 ವರ್ಷದಲ್ಲೇ ಸರ್ಕಾರ ಸಂಬಳವನ್ನು ಕೊಡಲಾಗದಂತಹ ಪರಿಸ್ಥಿತಿಗೆ ಯಾಕೆ ಬಂತು? ಏನಾಗ್ತಾ ಇದೆ ಹಿಮಾಚಲ ಪ್ರದೇಶದಲ್ಲಿ? ಹಿಮಾಚಲ ಪ್ರದೇಶದ ಆರ್ಥಿಕ ಬಿಕ್ಕಟ್ಟು ಕರ್ನಾಟಕಕ್ಕೆ ಎಚ್ಚರಿಕೆ ಗಂಟೆಯ. ಯಾಕಂದ್ರೆ ಕರ್ನಾಟಕದಲ್ಲೂ ಕೂಡ ಗ್ಯಾರಂಟಿ ಯೋಜನೆಗಳಿವೆ. ಸಾವಿರಾರು ಕೋಟಿ ರೂಪಾಯಿಯನ್ನ ಈ ಫ್ರೀಬೀಸ್ಗಳಿಗೋಸ್ಕರ ಸರ್ಕಾರ ಖರ್ಚು ಮಾಡ್ತಾ ಇದೆ. ಇಲ್ಲೂ ಕೂಡ ಗ್ಯಾರಂಟಿ ಯೋಜನೆಗಳ ಪರಿಷ್ಕರಣೆ ಆಗಬೇಕು, ಅಷ್ಟು ದೊಡ್ಡ ಮೊತ್ತವನ್ನು ಅದಕ್ಕೆ ಕೊಡೋದು ಬೇಡ ಅನ್ನುವ ಚರ್ಚೆ ನಡೀತಾ ಇದೆ. ಈ ವಿಷಯವನ್ನ ಇವತ್ತಿನ ನ್ಯೂಸ್ 360ಯಲ್ಲಿ ವಿವರವಾಗಿ ನೋಡೋಣ. ಮೊದಲಿಗೆ ಹಿಮಾಚಲ ಪ್ರದೇಶ. ಹಿಮಾಚಲ ಪ್ರದೇಶದಲ್ಲಿ ಆರ್ಥಿಕ ಸಂಕಷ್ಟ ಯಾವ ಮಟ್ಟಕ್ಕೆ ಬಂದಿದೆ ಅಂದ್ರೆ ಸಂಬಳ ಕೊಡಲು ಆಗದಿರುವಂತಹ ಪರಿಸ್ಥಿತಿ ಬಂದಿದೆ. ನೌಕರರಿಗೆ ಸಂಬಳ, ಮಂತ್ರಿಗಳಿಗೆ ಸಂಬಳ ಕೊಡಲಾಗದಂತಹ ಪರಿಸ್ಥಿತಿಗೆ ಹಿಮಾಚಲ ಪ್ರದೇಶ ಬಂದಿದೆ. ಗ್ಯಾರಂಟಿ ಯೋಜನೆಗಳಿಗೆ ಹಣ ಖರ್ಚು ಮಾಡ್ತಾ ಇದೆ, ಇದರ ಜೊತೆಗೆ ಸರ್ಕಾರದ ಬೊಕ್ಕಸ ಖಾಲಿಯಾಗ್ತಾ ಇದೆ. ಹಿಮಾಚಲ ಪ್ರದೇಶದ ಕಾಂಗ್ರೆಸ್ ಸರ್ಕಾರ ದಿವಾಳಿಯತ್ತ ಸಾಗ್ತಾ ಇದೆಯಾ? ಸಂಬಳವನ್ನು ಕೊಡಲಾಗದಂತಹ ಪರಿಸ್ಥಿತಿಗೆ ಈ ರಾಜ್ಯ ಬಂದಿದ್ದು ಯಾಕೆ? ಸರ್ಕಾರಕ್ಕೆ ಬರಬೇಕಾದಂತಹ ಆದಾಯ ಬರ್ತಾ ಇಲ್ಲ, ದಿನನಿತ್ಯ ಖರ್ಚು ಹೆಚ್ಚಾಗ್ತಾ ಇದೆ, ಅದರಲ್ಲಿ ಫ್ರೀಬೀಸ್ ಯೋಜನೆಗಳು, ಸಂಬಳ ಕೊಡಲಾಗದಂತಹ ಆರ್ಥಿಕ ಪರಿಸ್ಥಿತಿ ಬಂದ ನಂತರ ಸಿಎಂ, ಸಚಿವರು, ನಿಗಮ ಮಂಡಳಿ ಅಧ್ಯಕ್ಷರು 2 ತಿಂಗಳ ಸಂಬಳವನ್ನು ತೆಗೆದುಕೊಳ್ಳದಿರುವ ನಿರ್ಧಾರಕ್ಕೆ ಬಂದಿದ್ದಾರೆ. 2 ತಿಂಗಳು ಸಂಬಳವನ್ನು ತೆಗೆದುಕೊಳ್ಬೇಡಿ ಅಂತ ತಮ್ಮ ಕ್ಯಾಬಿನೆಟ್ ಹೇಳಿದ್ದಾರೆ. ಜೊತೆಗೆ ಎಲ್ಲ ಶಾಸಕರನ್ನು ಮನವೊಲಿಸ್ತೀನಿ ಅಂತ ಕೇಳ್ಕೊಳ್ತೀನಿ ಅಂತ ಹಿಮಾಚಲ ಪ್ರದೇಶದ ಸಿಎಂ ಸುಖ್ವಿಂದರ್ ಸಿಂಗ್ ಸುಕ್ಕು ಹೇಳ್ತಾ ಇದ್ದಾರೆ. 2022ರಲ್ಲಿ ಚುನಾವಣೆಯಾಗಿತ್ತು. ಒಂದಷ್ಟು ಉಚಿತ ಘೋಷಣೆಗಳನ್ನ ಮಾಡಿ ಅಧಿಕಾರಕ್ಕೆ ಬಂದಿದ್ರು. 2 ವರ್ಷ ಕಳೆಯುವುದರಲ್ಲಿ ಸರ್ಕಾರಕ್ಕೆ ಆರ್ಥಿಕ ಸಂಕಷ್ಟ ಶುರುವಾಗಿದೆ.
ಹಿಮಾಚಲ ಪ್ರದೇಶದ ಈ ಗ್ಯಾರಂಟಿಗಳ ಕಾರಣದಿಂದಾಗಿರುವಂತಹ ಆರ್ಥಿಕ ಸಂಕಷ್ಟ ಕರ್ನಾಟಕಕ್ಕೆ ಎಚ್ಚರಿಕೆ ಗಂಟೆಯ. ಯಾಕಂದ್ರೆ ಕರ್ನಾಟಕದಲ್ಲೂ ಕೂಡ ಗ್ಯಾರಂಟಿ ಯೋಜನೆಗಳಿದ್ದಾವೆ. ವರ್ಷಕ್ಕೆ 50,000 ಕೋಟಿಯಷ್ಟು ಹಣವನ್ನು ಕರ್ನಾಟಕ ಗ್ಯಾರಂಟಿ ಯೋಜನೆಗಳಿಗಾಗಿ ಖರ್ಚು ಮಾಡ್ತಾ ಇದೆ. ಈ ರೀತಿಯಾಗಿಯೇ ಖರ್ಚು ಮಾಡಿದಂತಹ ಹಿಮಾಚಲ ಪ್ರದೇಶ ಇವತ್ತು ಆರ್ಥಿಕ ಸಂಕಷ್ಟಕ್ಕೆ ಬಂದಿದೆ. ತನ್ನ ಸರ್ಕಾರಕ್ಕೆ ಇರುವ ಸಂಪನ್ಮೂಲ ಯಾವ್ಯಾವುದಕ್ಕೆ ಎಷ್ಟೆಷ್ಟು ಖರ್ಚು ಮಾಡಬೇಕು ಅನ್ನೋದಿರುತ್ತೆ. ಅದನ್ನು ಮೀರಿ ಗ್ಯಾರಂಟಿಗಳಿಗೆ, ಫ್ರೀಬೀಸ್ಗಳಿಗೆ ಹಣ ಕೊಟ್ಟ ಕಾರಣದಿಂದ ಹಿಮಾಚಲ ಪ್ರದೇಶದಲ್ಲಿ ಸಂಬಳ ಕೊಡಕ್ಕಾಗದೇ ಇರುವಂತಹ ಪರಿಸ್ಥಿತಿ ಬಂದಿದೆ. ಕರ್ನಾಟಕ ಎಕನಾಮಿಕಲಿ ಉತ್ತಮ ಸ್ಥಿತಿಯಲ್ಲಿದೆ, ಆದರೆ ಈ ರೀತಿಯ ಬೆಳವಣಿಗೆಗಳು ಕರ್ನಾಟಕದ ಪಾಲಿಗೆ ಎಚ್ಚರಿಕೆ ಗಂಟೆ ಖಂಡಿತ ಆಗತ್ತೆ. ಹಿಮಾಚಲ ಪ್ರದೇಶದಲ್ಲಿ ನಿನ್ನೆ ಸುಖ್ವಿಂದರ್ ಸಿಂಗ್ ಸುಕ್ಕು ಕ್ಯಾಬಿನೆಟ್ ಮೀಟಿಂಗ್ ಮಾಡಿದ್ರು. ಪರಿಸ್ಥಿತಿಯನ್ನ ನಿಭಾಯಿಸೋದಕ್ಕೆ ಆಗದಷ್ಟ ಮಟ್ಟಕ್ಕೆ ಆರ್ಥಿಕ ಪರಿಸ್ಥಿತಿ ಕುಸಿದಿದೆ. ದಿನನಿತ್ಯದ ಸರ್ಕಾರದ ವೆಚ್ಚವನ್ನ ಮಾಡೋದಕ್ಕಾಗ್ತಾ ಇಲ್ಲ, ಅಂತಹ ಸಂಕಷ್ಟದಲ್ಲಿದೆ ಹಿಮಾಚಲ ಪ್ರದೇಶ ಸರ್ಕಾರ. ಹಾಗಾಗಿ ನಿನ್ನೆ ಕ್ಯಾಬಿನೆಟ್ ಮೀಟಿಂಗ್ ಮಾಡಿ ಮಂತ್ರಿಗಳು ಮತ್ತು ಮುಖ್ಯಮಂತ್ರಿ ಕ್ಯಾಬಿನೆಟ್ನಲ್ಲಿ ನಿರ್ಧಾರವನ್ನ ಮಾಡಿದ್ದಾರೆ, 2 ತಿಂಗಳು ಸಂಬಳವನ್ನು ತೆಗೆದುಕೊಳ್ಳೋದು ಬೇಡ ಅಂತ. ಈ ವಿಷಯವನ್ನ ಶಾಸಕರಿಗೂ ಕನ್ವೆ ಮಾಡ್ತಾರಂತೆ. ಶಾಸಕರಿಗೆ ಅವರು ಕೂಡ ನೀವು ಸಂಬಳವನ್ನು ತೆಗೆದುಕೊಳ್ಬೇಡಿ, 2 ತಿಂಗಳು ಬಿಟ್ಕೊಡಿ ಸರ್ಕಾರಕ್ಕೆ ಅಂತ. ಇಷ್ಟಾದರೂ ಕೂಡ ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸುವ ಬಗ್ಗೆ ಮಾತನಾಡಿಲ್ಲ. ಯಾಕಂದ್ರೆ ಅದೇ ಭರವಸೆಯನ್ನು ಕೊಟ್ಟು ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಕರ್ನಾಟಕದಲ್ಲಿ ಹೇಗೆ ಗ್ಯಾರಂಟಿ ಯೋಜನೆಗಳ ಪರಿಷ್ಕರಣೆಯಾಗಬೇಕು ಅಂತ ಇಲ್ಲಿ ಮಂತ್ರಿಗಳು, ಶಾಸಕರು ಒತ್ತಡವನ್ನ ಮಾಡ್ತಾ ಇದ್ದಾರೆ, ಅದೇ ರೀತಿಯ ಒತ್ತಾಯ, ಒತ್ತಡ ಅಲ್ಲೂ ಇದೆ. ಆದರೂ ಕೂಡ ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸುವ ಘೋಷಣೆ ಮಾಡಿಲ್ಲ. ಖರ್ಚು ಕಡಿಮೆ ಮಾಡಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತೀವಿ ಅಂತ ಸಿಎಂ ಮಾತನಾಡಿದ್ದಾರೆ. ಹಿಮಾಚಲ ಪ್ರದೇಶದ ಸಿಎಂ ಮಾತನಾಡಿರೋದನ್ನ ನೋಡಿ. ಎಲ್ಲರೂ ಹೇಳೋದು ಗ್ಯಾರಂಟಿಗಳಿಗೆ ಕರ್ನಾಟಕ ಮಾದರಿ ಅಂತ. ಕರ್ನಾಟಕಕ್ಕೂ ಮೊದಲು ಹಿಮಾಚಲದಲ್ಲಿ ಕಾಂಗ್ರೆಸ್ ಗ್ಯಾರಂಟಿಗಳನ್ನು ಕೊಟ್ಟು ಅಲ್ಲಿ ಚುನಾವಣೆಯನ್ನ ಗೆದ್ದಿತ್ತು. ಆ ಚುನಾವಣೆಯ ನೇತೃತ್ವವನ್ನ ಪ್ರಿಯಾಂಕಾ ಗಾಂಧಿ ವಹಿಸಿಕೊಂಡಿದ್ರು. JP Nadda ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರು, ಹಿಮಾಚಲ ಪ್ರದೇಶದವರು. ಅಲ್ಲಿ ಅವರಿಗೆ ಕೌಂಟರ್ ಕೊಡಬೇಕು ಅಂತ ನೇತೃತ್ವವನ್ನ ಪ್ರಿಯಾಂಕಾ ಗಾಂಧಿ ವಹಿಸಿಕೊಂಡ್ರು. ಚುನಾವಣೆಯಲ್ಲಿ ಗೆಲ್ಲಲೇಬೇಕು ಅನ್ನುವಂತಹ ಕಾರಣಕ್ಕೆ ಅಲ್ಲೂ ಗ್ಯಾರಂಟಿಗಳನ್ನು ಘೋಷಣೆ ಮಾಡಲಾಯಿತು. ಮೊದಲಿಗೆ ಫುಲ್ ಸ್ಕೇಲ್ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ಒಂದು ಚುನಾವಣೆ ಗೆದ್ದಂತಹ ರಾಜ್ಯ ಹಿಮಾಚಲ ಪ್ರದೇಶ. ಅದಾದ ನಂತರ ಕರ್ನಾಟಕ, ಅದಾದ ನಂತರ ತೆಲಂಗಾಣ.
ಏನೆಲ್ಲ ಗ್ಯಾರಂಟಿಗಳು? ಗ್ಯಾರಂಟಿ ಒಂದು, ಇಲ್ಲಿ ಹೇಗೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ 2,500 ದುಡ್ಡನ್ನು 2,000 ದುಡ್ಡನ್ನು ಕೊಡಲಾಗುತ್ತೆ, ಅಲ್ಲಿ ಅದೇ ರೀತಿಯಲ್ಲಿ 1,500 ರೂಪಾಯಿ ಘೋಷಣೆ ಮಾಡಲಾಯಿತು. ಪ್ರತಿಯೊಬ್ಬ ಮಹಿಳೆಯರಿಗೆ 1,500 ರೂಪಾಯಿ ಒಂದು ತಿಂಗಳಿಗೆ. ಇಲ್ಲಿ 200 ಯೂನಿಟ್ವರೆಗೂ ಉಚಿತ ವಿದ್ಯುತ್ ಇದೆ, ಅಲ್ಲಿ 125 ಯೂನಿಟ್ವರೆಗೆ ಉಚಿತವಾಗಿ ವಿದ್ಯುತ್ತನ್ನು ಪ್ರತಿ ಮನೆಗಳಿಗೂ ಕೊಡ್ತೀವಿ. ಅವನು ಬಡವನ ಶ್ರೀಮಂತನ ಯಾವುದೂ ಲೆಕ್ಕ ಇಲ್ಲ. 1,500 ರೂಪಾಯಿ ಹಣ ಮಹಿಳೆಯರಿಗೆ, ಅದು ಕೂಡ ಪ್ರತಿಯೊಂದು ಮನೆಗೆ, ಪ್ರತಿಯೊಬ್ಬ ಮನೆ ಯಜಮಾನಿಗೆ, ಬಡವ ಶ್ರೀಮಂತ ಯಾವುದೂ ಲೆಕ್ಕವನ್ನು ತೆಗೆದುಕೊಳ್ಳದೆ ಪ್ರತಿ ತಿಂಗಳು 1,500 ರೂಪಾಯಿ ಹಣವನ್ನು ಹಾಕೋದು. 10 ಮತ್ತು 12ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಉಚಿತ ಲ್ಯಾಪ್ಟಾಪ್, ಇದೊಂದು ಯೂಸ್ಫುಲ್ ಯೋಜನೆ ಅಂದರೆ. ಮತ್ತೊಂದು 10 ಲಕ್ಷ ಮೌಲ್ಯದ ಟ್ಯಾಕ್ಸಿಯನ್ನು ಖರೀದಿ ಮಾಡಿದರೆ 5 ಲಕ್ಷ ರೂಪಾಯಿ ಸಬ್ಸಿಡಿ. 1 ಕೋಟಿ ರೂಪಾಯಿ ಮೌಲ್ಯದ ಬಸ್ ಖರೀದಿ ಮಾಡಿದರೆ 50 ಲಕ್ಷ ರೂಪಾಯಿ ಸಬ್ಸಿಡಿ, 50% ಸಬ್ಸಿಡಿ. ರಾಜ್ಯ ಸರ್ಕಾರಿ ನೌಕರರಿಗೆ ಹಳೆ ಪಿಂಚಣಿ ಯೋಜನೆ ಜಾರಿ. ಸರ್ಕಾರಿ ನೌಕರರು ನಿವೃತ್ತರಾದ ನಂತರ ಅವರು ಮೃತಪಡುವವರೆಗೆ ಅವರಿಗೆ ತಿಂಗಳಿಗೆ ಅರ್ಧ ಸಂಬಳ ತೆಗೆದುಕೊಳ್ಳುವಂತಹ ಯೋಜನೆಯನ್ನು ನಿಲ್ಲಿಸಲಾಗಿತ್ತು. ಅದನ್ನು ಮತ್ತೆ ಜಾರಿಗೆ ತಂದರು. ಅದರಿಂದಲೂ ಕೂಡ ಆರ್ಥಿಕ ಹೊರೆಯಾಯಿತು. ಎಷ್ಟೆಷ್ಟು ಖರ್ಚಾಗ್ತಾ ಇದೆ ಈ ಗ್ಯಾರಂಟಿ ಯೋಜನೆಗಳ ಕಾರಣದಿಂದ ಹಿಮಾಚಲ ಪ್ರದೇಶದಲ್ಲಿ? ಮಹಿಳೆಯರಿಗೆ ತಿಂಗಳಿಗೆ 1,500 ರೂಪಾಯಿ ಹಣ ಅಂದರೆ ತಿಂಗಳಿಗೆ 800 ಕೋಟಿ ರೂಪಾಯಿ ಖರ್ಚಾಗ್ತಾ ಇದೆ. 125 ಯೂನಿಟ್ ಫ್ರೀ, 100 ಕೋಟಿ ಖರ್ಚಾಗ್ತಾ ಇದೆ. ಈ ಟ್ಯಾಕ್ಸಿ ಯೋಜನೆ, ಟ್ಯಾಕ್ಸಿ ಮತ್ತು ಬಸ್ ಖರೀದಿ ಮಾಡಿದರೆ 50% ಸಬ್ಸಿಡಿ, 680 ಕೋಟಿ. ಫ್ರೀ ಲ್ಯಾಪ್ಟಾಪಿಗೆ 100 ಕೋಟಿ. ಹಳೆ ಪಿಂಚಣಿ ಯೋಜನೆಯನ್ನು ಮರುಜಾರಿ ಮಾಡಿದ್ದಕ್ಕೆ ವರ್ಷಕ್ಕೆ 2,000 ಕೋಟಿ ಖರ್ಚಾಗ್ತಾ ಇದೆ. ಒಟ್ಟಾರೆ ಗ್ಯಾರಂಟಿಗಳ ಕಾರಣದಿಂದಾಗಿ ಹಿಮಾಚಲ ಪ್ರದೇಶ ಸರ್ಕಾರಕ್ಕೆ ಒಂದು ವರ್ಷಕ್ಕೆ ಆಗ್ತಿರುವಂತಹ ಖರ್ಚು 4,000 ರಿಂದ 5 ಸಾವಿರ ಕೋಟಿ. ಇಷ್ಟೇನಾ ಅನ್ಬೋದು. ಹಿಮಾಚಲ ಪ್ರದೇಶ ನಮ್ಮ ಕರ್ನಾಟಕದಷ್ಟು ದೊಡ್ಡ ರಾಜ್ಯ ಅಲ್ಲ, ದೊಡ್ಡ ಸಂಪನ್ಮೂಲ ಇರುವಂತಹ ರಾಜ್ಯ ಅಲ್ಲ. ಹಿಮಾಚಲ ಪ್ರದೇಶದ ಬಡ್ಜೆಟ್ ಒಮ್ಮೆ ನೋಡ್ಬಿಡೋಣ. ಹಿಮಾಚಲ ಪ್ರದೇಶದ ಈ ವರ್ಷದ 2024-2025ರ ಒಟ್ಟಾರೆ ಬಜೆಟ್ ಮೊತ್ತ 58,444 ಕೋಟಿ. 58,444 ಕೋಟಿ ಒಟ್ಟಾರೆ ಬಜೆಟ್ಟು. ಅದರಲ್ಲಿ ಸಾಲದ ಪ್ರಮಾಣ 12,909 ಕೋಟಿ ಇದೆ. 58,000 ಕೋಟಿ ಬಜೆಟ್ಟು, ಅದರಲ್ಲಿ ಹೆಚ್ಚು ಕಡಿಮೆ 13,000 ಕೋಟಿ ಸಾಲನೇ ಇದೆ. ರಾಜಸ್ವ ವೆಚ್ಚ ಪ್ರತಿದಿನ ಸರ್ಕಾರ ನಡಿಬೇಕು ಅಂದರೆ ಒಂದು ವರ್ಷಕ್ಕೆ ಎಷ್ಟು ಖರ್ಚಾಗುತ್ತೆ? 46,667 ಕೋಟಿ ರೂಪಾಯಿ ಒಂದು ಸರ್ಕಾರ ನಡೆಯೋದಕ್ಕೆ ಬೇಕು.
ಬಂಡವಾಳ ವೆಚ್ಚ 6,270 ಕೋಟಿ, ಸಾಲ ಮರುಪಾವತಿ 5,479 ಕೋಟಿ. ತಾನು ಮಾಡಿರುವ ಸಾಲ ತೀರಿಸೋದಕ್ಕೆ ತನ್ನ ಬಜೆಟ್ನಲ್ಲಿ 5,470 ಕೋಟಿ ಖರ್ಚು ಮಾಡಬೇಕು. 58,444 ಕೋಟಿ ಬಜೆಟ್ನಲ್ಲಿ 12,000 ಹೆಚ್ಚು ಕಡಿಮೆ 13,000 ಸಾಲಕ್ಕೆ ಹೋಗುತ್ತೆ, 13,000 ಕೋಟಿ. ಇದು ಎಸ್ಟಿಮೇಟೆಡ್ ಬಡ್ಜೆಟ್ 58,000 ಕೋಟಿ. ಇಷ್ಟೇ ಆದಾಯ ಸರ್ಕಾರಕ್ಕೆ ಬರುತ್ತಾ? ಇವತ್ತು ಮುಖ್ಯಮಂತ್ರಿಗಳು ಮಾತನಾಡ್ತಾ ಇದ್ದಾರೆ, ನಮ್ಮ ಬಜೆಟ್ನಲ್ಲಿ ನಾವು ನಿರೀಕ್ಷೆ ಮಾಡಿದಷ್ಟು ಆದಾಯ ಸರ್ಕಾರಕ್ಕೆ ಬರೋದಿಲ್ಲ, 5,000ದಿಂದ 8,000 ಕೋಟಿಯವರೆಗೆ ಆದಾಯ ಕೋತ ಆಗಬಹುದು ಅಂತ. ಯಾವಾಗ ಆದಾಯ ಖೋತ ಆಗುತ್ತೆ ಅನ್ನೋದು ಗೊತ್ತಾಯ್ತೋ ಆಗ ಮುಖ್ಯಮಂತ್ರಿಗಳಿಗೆ ಅರಿವಾಯಿತು, ಪ್ರತಿ ತಿಂಗಳು ಸಂಬಳ ಕೊಡೋದಕ್ಕೂ ಕೂಡ ಸಮಸ್ಯೆ ಆಗ್ತಾ ಇದೆ ಅಂತ. 58,000 ಕೋಟಿಯಲ್ಲಿ 6,000 ಕೋಟಿಯಷ್ಟು ಮಾತ್ರ ಅಭಿವೃದ್ಧಿಗೆ ಈ ಗ್ಯಾರಂಟಿ ಯೋಜನೆಗಳಿಗೆ ಕೊಡೋದಕ್ಕೆ ಹಣ ಇದೆ. ಅಂದರೆ 4,000ರಿಂದ 5,000 ಕೋಟಿ ಬಜೆಟ್ಟಿಗೆ ಗ್ಯಾರಂಟಿ ಯೋಜನೆಗಳಿಗೆ ಬೇಕು. ಸರ್ಕಾರದ ಹತ್ರ ಒಟ್ಟಾರೆ ಉಳಿಯೋದೇ 6,000 ಕೋಟಿ. ರೋಡು, ರಸ್ತೆ, ಚರಂಡಿ, ಬ್ರಿಡ್ಜು ಇದ್ಯಾವುದಕ್ಕೂ ಸರ್ಕಾರದ ಹತ್ರ ದುಡ್ಡಿಲ್ಲ. ಸಂಬಳ ಕೊಡೋದಕ್ಕೂ ದುಡ್ಡಿಲ್ಲದಂತಹ ಪರಿಸ್ಥಿತಿ. ರಾಜಸ್ವ ವೆಚ್ಚ 46,667 ಕೋಟಿ. ಏನು ರಾಜಸ್ವ ವೆಚ್ಚ ಅಂದರೆ ಸರ್ಕಾರದ ನಿರ್ವಹಣೆ, ಸಂಬಳ, ಭತ್ಯೆ, ದಿನನಿತ್ಯದ ಖರ್ಚು, ವೆಚ್ಚ, ಇಲಾಖೆಗಳ ನಿರ್ವಹಣೆ, ಇದನ್ನು ಎಲ್ಲ ಮಾಡಬೇಕು ಅಂತಂದರೆ ಹಿಮಾಚಲ ಪ್ರದೇಶ ಸರ್ಕಾರಕ್ಕೆ ಬಜೆಟ್ನ 90% ಬೇಕು, 46,000 ಕೋಟಿ ಅಷ್ಟು ಬೇಕು. ಬಂಡವಾಳ ವೆಚ್ಚ ಅಂದರೆ ಸರ್ಕಾರ ಯೋಜನೆಗಳಿಗಾಗಿ ಖರ್ಚು ಮಾಡುತ್ತಲ್ಲ, ಉದಾಹರಣೆಗೆ ಮಕ್ಕಳಿಗೆ ಲ್ಯಾಪ್ಟಾಪ್ ಕೊಡುವಂತಹ ಯೋಜನೆ, ಈ ಗ್ಯಾರಂಟಿ ಯೋಜನೆಗಳು, ಯಾವುದೋ ಮಕ್ಕಳಿಗೆ ಯೋಜನೆಗಳ ಮೂಲಕ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡೋ ಸ್ಕಾಲರ್ಶಿಪ್ಗಳು, ರೋಡು, ರಸ್ತೆ, ಈ ಕಾಮಗಾರಿಗಳು, ಇದೆಲ್ಲದಕ್ಕೂ ಇರೋದು ಬರೀ 6,000 ಕೋಟಿ. ಅದಕ್ಕೆ ದುಡ್ಡಿಲ್ಲದಂತಹ ಪರಿಸ್ಥಿತಿ ಹಿಮಾಚಲ ಪ್ರದೇಶ ಸರ್ಕಾರಕ್ಕೆ ಬಂದಿದೆ. ನೀರು ಮತ್ತೊಂದು ಏನು ಕೊಡೋದಕ್ಕೂ ಆಗದೇ ಇರುವಂತಹ ಪರಿಸ್ಥಿತಿಗೆ ಬಂದಾಗ ತಾವು ಸಿಂಬಾಲಿಕ್ ಆಗಿ ಈ ರೀತಿಯ ಪ್ರಯತ್ನವನ್ನು ಮಾಡ್ತೀವಿ, ನಮಗೆ 2 ತಿಂಗಳು ಸಂಬಳ ಬೇಡ ಅಂತ ಅಲ್ಲಿನ CM ಮತ್ತು ಮಂತ್ರಿಗಳು ನಿರ್ಧಾರ ಮಾಡಿದ್ದಾರೆ. ಎಷ್ಟು ಮಹಾನ್ ಉಳಿಸ್ಬಿಡ್ತಾರೆ ಈ ಸಂಬಳವನ್ನು ತೆಗೆದುಕೊಳ್ಳಲ್ಲ ಅಂತ ಹೇಳಿ. ತಿಂಗಳಿಗೆ CMಗೆ ಅಲ್ಲಿಯ ಸಂಬಳ 2.5 ಲಕ್ಷ ರೂಪಾಯಿ ಇದೆ. 2 ತಿಂಗಳಿಗೆ 5 ಲಕ್ಷ ರೂಪಾಯಿ ಸಂಬಳ. 16 ಜನ ಮಂತ್ರಿಗಳಿದ್ದಾರೆ, ಅವರಿಗೂ 2.5 ಲಕ್ಷ, ಒಟ್ಟು 80 ಲಕ್ಷ ಆಗುತ್ತೆ. CMದು 5 ಲಕ್ಷ, 85 ಲಕ್ಷ ರೂಪಾಯಿ ಉಳಿಸ್ತಾರೆ. 58,000 ಕೋಟಿ ಬಜೆಟ್ನಲ್ಲಿ 2 ತಿಂಗಳಿಗೆ ಈ ಸಂಬಳ ತ್ಯಾಗ ಮಾಡ್ತೀವಿ ಅಂತ ಮಾಧ್ಯಮಗಳ ಮುಂದೆ ಬಂದು ಹೇಳ್ತಿದ್ದಾರಲ್ಲ, ಅದರಿಂದ ಉಳಿಯೋದು ಬರೀ 85%, 0.001% ಆಗುತ್ತಷ್ಟೇ. ಇದರಿಂದ ಏನೇನೂ ಆಗೋದಿಲ್ಲ.
ಹಿಮಾಚಲ ಪ್ರದೇಶದಲ್ಲಿ 5 ಗ್ಯಾರಂಟಿಗಳಿಗೋಸ್ಕರ 4,000 ರಿಂದ 5 ಸಾವಿರ ಕೋಟಿಯನ್ನೇ ಹಿಮಾಚಲ ಪ್ರದೇಶ ಸರ್ಕಾರ ಮಾಡ್ತಾ ಇದೆ. ಸರ್ಕಾರಕ್ಕೆ ಒಂದು ಆದಾಯ ಬರಬೇಕು ಅಂತಂದರೆ ರಸ್ತೆಗಳನ್ನು ನಿರ್ಮಾಣ ಮಾಡಬೇಕು, ಉದ್ಯಮಗಳನ್ನು ತೆರೆಯೋದಕ್ಕೆ ಅವಕಾಶ ಆಗಬೇಕು, ಅದಕ್ಕೊಂದು ವ್ಯವಸ್ಥೆಯನ್ನು ಮಾಡಬೇಕು. ಅದೇನನ್ನೂ ಮಾಡ್ತಾ ಇಲ್ಲ. ಸರ್ಕಾರಕ್ಕೆ ಬರುವಂತಹ ಖರ್ಚು ದಿನನಿತ್ಯದ ಖರ್ಚನ್ನು ನಿಭಾಯಿಸೋದಕ್ಕೆ ಒಂದು ಸರ್ಕಾರವನ್ನು ಸುಮ್ಮನೆ ಹಿಂಗೆ ತಳ್ಕೊಂಡು ಹೋಗೋದಕ್ಕಾಗ್ತಾ ಇದೆ ವಿನಃ ಸರ್ಕಾರದ ಬಳಿ ದುಡ್ಡಿಲ್ಲ. 2 ವರ್ಷ ಅಷ್ಟೇ ಆಗಿದೆ. ಈಗಾಗಲೇ ಎಷ್ಟು ಹಿಮಾಚಲ ಪ್ರದೇಶದ ಒಟ್ಟು ಸಾಲ ಎಷ್ಟಿದೆ? 92,000 ಕೋಟಿಯಷ್ಟು ಸಾಲದಲ್ಲಿದೆ ಹಿಮಾಚಲ ಪ್ರದೇಶ. 92,774 ಕೋಟಿ. ಕರ್ನಾಟಕದ ವಿಷಯಕ್ಕೆ ಬಂದರೆ ಇದು ತುಂಬ ಕಡಿಮೆ ಆಗುತ್ತೆ. ರಾಜ್ಯ ಕೂಡ ಚಿಕ್ಕದು. ಕರ್ನಾಟಕದಲ್ಲಿ ಉದ್ಯಮಗಳಿದ್ದಾವೆ, ಟ್ಯಾಕ್ಸ್ ಬರುತ್ತೆ. ದೇಶದಲ್ಲಿ ಎರಡನೇ ರಾಜ್ಯ ಅತಿ ಹೆಚ್ಚು ಇನ್ಕಮ್ ಟ್ಯಾಕ್ಸ್ ಕಟ್ಟೋದ್ರಲ್ಲಿ. ಹಿಮಾಚಲ ಪ್ರದೇಶ ಹಂಗಲ್ಲ, ಪುಟ್ಟ ರಾಜ್ಯ, ಪ್ರವಾಸೋದ್ಯಮವನ್ನೇ ಅತಿಯಾಗಿ ನಂಬಿಕೊಂಡಿರುವಂತಹ ರಾಜ್ಯ, ಅಲ್ಲಿ ಉದ್ಯಮಗಳ ಕಡಿಮೆ ಇದೆ. ಅಂತಹ ಪುಟ್ಟ ರಾಜ್ಯ 58,000 ಕೋಟಿ ಬಜೆಟ್ ಇದೆ, ಸಾಲವೇ 93,000 ಕೋಟಿಯಷ್ಟಿದೆ. ಬಜೆಟಲ್ಲಿ 90% of the budget government run ಆಗೋದಕ್ಕೆ ಬೇಕು, ಇನ್ನೇನಕ್ಕೂ ಖರ್ಚಿಲ್ಲ. ಅಲ್ಲಿ ಗುತ್ತಿಗೆದಾರರು ಸರ್ಕಾರ ನಾವು ಮಾಡಿರುವಂತಹ ಕಾಮಗಾರಿಗಳಿಗೆ ಹಣ ಕೊಡಿ ಅಂತ ಸರ್ಕಾರದ ಮೇಲೆ ಪ್ರತಿನಿತ್ಯ ಒತ್ತಡ ಹೇರ್ತಾ ಇದ್ದಾರೆ. ಇಂತಹ ಪರಿಸ್ಥಿತಿಗೆ ಬಂದಿರೋದು ಬರೀ ಗ್ಯಾರಂಟಿ ಯೋಜನೆಗಳ ಕಾರಣದಿಂದಾಗಿ ಅಲ್ಲ, ಗ್ಯಾರಂಟಿ ಯೋಜನೆಗಳು ಕೂಡ ಕಾರಣ. ಒಂದು ಚಿಕ್ಕ ರಾಜ್ಯ 4,000 ರಿಂದ 5 ಸಾವಿರ ಕೋಟಿಯನ್ನು ಫ್ರೀಬೀಸ್ ಆಗಿ ಕೊಡ್ತೀವಿ ಅಂದರೆ ಆರ್ಥಿಕವಾಗಿ ಸಶಕ್ತವಾಗಿದ್ದರೆ ಅದನ್ನು ಕೊಡೋದಕ್ಕೆ ಅರ್ಥ ಇದೆ. ಅದು ಇಲ್ಲ. ಜೊತೆಗೆ ಸರ್ಕಾರಕ್ಕೆ ಬರಬೇಕಾದಂತಹ ಆದಾಯವನ್ನು ಹೆಚ್ಚು ಮಾಡಿಕೊಳ್ಳುವ ಪ್ರಯತ್ನ ಆಗ್ತಾ ಇಲ್ಲ. ಈ ಬಾರಿಯ ಬಜೆಟ್ನಲ್ಲೇ 5,000 ರಿಂದ 8 ಸಾವಿರ ಕೋಟಿಯಷ್ಟು ಆದಾಯ ಖೋತ ಆಗುತ್ತೆ ಅಂತ ಮುಖ್ಯಮಂತ್ರಿಗಳೇ ಬಂದು ನಿಂತ್ಕೊಂಡು ಹೇಳ್ತಾ ಇದ್ದಾರೆ. ಅದಕ್ಕೆ ಪ್ರಯತ್ನ ಆಗುವ ಕೆಲಸ ಆಗಬೇಕು. ಹಳೆ ಪಿಂಚಣಿ ಯೋಜನೆಯನ್ನು ಜಾರಿಗೆ ತರ್ತೀವಿ ಅಂತ ಘೋಷಣೆ ಮಾಡಿದ್ರು, ಜಾರಿಗೆ ತಂದಿದ್ದಾರೆ. ಅದಕ್ಕೆ 2,000 ಕೋಟಿಯಷ್ಟು ಬೇಕು. ಯಾವ ಪಿಂಚಣಿ ಯೋಜನೆಯಿಂದ ಸರ್ಕಾರಕ್ಕೆ ಹೊರೆಯಾಗುತ್ತೆ ಅಂತ ಕೇಂದ್ರ ಸರ್ಕಾರ ಹಳೆ ಪಿಂಚಣಿ ಯೋಜನೆಯನ್ನು ರದ್ದು ಮಾಡಿತ್ತೋ ಆ ಯೋಜನೆಯನ್ನು ನಾವು ತರ್ತೀವಿ ಅಂತ ತಂದರು. ಅದರ ಕಾರಣದಿಂದ ಸರ್ಕಾರಕ್ಕೆ ಮತ್ತಷ್ಟು ಹೊರೆ ಆಗ್ತಾ ಇದೆ. ಕರ್ನಾಟಕದಲ್ಲೂ ಅದು ಚರ್ಚೆ ಆಗ್ತಾ ಇದೆ, ಹಳೆ ಪಿಂಚಣಿ ಯೋಜನೆಯನ್ನು ನಾವು ಜಾರಿಗೆ ತರ್ತೀವಿ ಅಂತ. ಹೀಗೆ ಈ ಹಿಮಾಚಲ ಪ್ರದೇಶದ ಗ್ಯಾರಂಟಿಗಳ ಕಾರಣದಿಂದ ಸರ್ಕಾರದ ಮೇಲೆ ಬಿದ್ದಿರುವ ಆರ್ಥಿಕ ಒತ್ತಡ ಕರ್ನಾಟಕಕ್ಕೆ ಎಚ್ಚರಿಕೆ ಗಂಟೆಯಾಗುತ್ತಾ? ಕರ್ನಾಟಕದ ಬಜೆಟ್ ಎಷ್ಟು? 2024-2025ರ ಕರ್ನಾಟಕ ಬಜೆಟ್ 3,71,000 ಕೋಟಿ. ಇದರಲ್ಲಿ ಸಾಲದ ಪ್ರಮಾಣ 1.05 ಲಕ್ಷ ಕೋಟಿ, 1,05,000 ಕೋಟಿ ಸಾಲ ಇದೆ. ಹಿಮಾಚಲ ಪ್ರದೇಶದ ಒಟ್ಟಾರೆ ಸಾಲ 90,000 ಕೋಟಿ ಇದ್ರೆ ನಮ್ಮ ಒಂದು ವರ್ಷದ ಸಾಲ 1 ಲಕ್ಷ ಕೋಟಿಗೂ ಮೀರಿದೆ.
ಸಶಕ್ತ ಇದೆ ರಾಜ್ಯ ಆರ್ಥಿಕವಾಗಿ, ಆದರೆ ಸಾಲದ ಪ್ರಮಾಣ ಹೆಚ್ಚಿದೆ. ರಾಜಸ್ವ ವೆಚ್ಚ ಕರ್ನಾಟಕದಲ್ಲಿ 2,90,000 ಕೋಟಿಯಷ್ಟು ರಾಜಸ್ವ ವೆಚ್ಚ ಇದೆ. ದಿನನಿತ್ಯದ ಸರ್ಕಾರ ನಡೆಯೋದಕ್ಕೆ ಸಂಬಳ, ಸಾರಿಗೆ, ಪಿಂಚಣಿ, ಇಲಾಖೆಗಳ ಖರ್ಚು ಇದೆಲ್ಲವನ್ನೂ ನಿಭಾಯಿಸೋದಕ್ಕೆ ಸರ್ಕಾರಕ್ಕೆ 2.9 ಲಕ್ಷ ಕೋಟಿ ಒಂದು ವರ್ಷಕ್ಕೆ ಬೇಕು. ಬಂಡವಾಳ ವೆಚ್ಚ ಇರೋದು 55,877 ಕೋಟಿ. ಅದೇ ರೋಡು, ರಸ್ತೆ, ಈ ರೀತಿಯ ಗ್ಯಾರಂಟಿಯ ಯೋಜನೆಗಳು, ಸ್ಕಾಲರ್ಶಿಪ್ಗಳು, ಇದನ್ನು ಕೊಡೋದಕ್ಕೆ ಸರ್ಕಾರದ ಬಳಿ ದುಡ್ಡೇ ಇಲ್ಲದಂತಹ ಪರಿಸ್ಥಿತಿ ನಿರ್ಮಾಣ ಆಗಿಬಿಡುತ್ತೆ. ಕರ್ನಾಟಕದಲ್ಲಿ ಗ್ಯಾರಂಟಿ ಯೋಜನೆಗಳಿಗೆ 50,000 ರಿಂದ 60,000 ಕೋಟಿ ಬೇಕು. ನಮ್ಮ ಹತ್ರ ಇರೋ ಬಂಡವಾಳ ವೆಚ್ಚವೇ 55,000 ಕೋಟಿ. ಅಷ್ಟು ಟೈಟ್ ಸಿಚುಯೇಷನ್ ಕರ್ನಾಟಕದಲ್ಲೂ ಕೂಡ ಇದೆ. ಆದರೆ ದಿನನಿತ್ಯದಲ್ಲಿ ಕರ್ನಾಟಕಕ್ಕೆ ಸರ್ಕಾರಕ್ಕೆ ಬರುವಂತಹ ಆದಾಯ ಹೆಚ್ಚುವರಿಯಾಗಿರೋದ್ರಿಂದ ಒಂದಷ್ಟು ಮ್ಯಾನೇಜ್ ಮಾಡುವಂತಹ ಕೆಲಸ ಆಗ್ತಾ ಇದೆ. ಬಂಡವಾಳ ವೆಚ್ಚ ಹೆಚ್ಚು ಮಾಡಿದರೆ ರಾಜ್ಯದಲ್ಲಿ ಅಭಿವೃದ್ಧಿ ಯೋಜನೆಗಳು ಜಾಸ್ತಿ ಆಗುತ್ತೆ. ಈಗ ಕರ್ನಾಟಕದಲ್ಲಿ ಶಾಸಕರೇನು ಹೇಳ್ತಿದ್ದಾರೆ, ನಮ್ಗೆ ಅನುದಾನ ಸಿಗ್ತಾ ಇಲ್ಲ, ಅನುದಾನ ಸಿಗ್ತಾ ಇಲ್ಲ, ಹೆಚ್ಚು ಹಣವನ್ನು ಗ್ಯಾರಂಟಿಗಳಿಗೆ ಖರ್ಚು ಮಾಡ್ತಾ ಇದೆ ಅನ್ನುವ ವಾದವನ್ನು ಕಾಂಗ್ರೆಸ್ನ ಶಾಸಕರೇ ಇಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಗೃಹಲಕ್ಷ್ಮಿ ಯೋಜನೆ ಇದೆ. ಮನೆ ಯಜಮಾನಿಗೆ 2,000 ರೂಪಾಯಿ ಹಣವನ್ನು ಕೊಡಲಾಗುತ್ತೆ. ಫಲಾನುಭವಿಗಳ ಸಂಖ್ಯೆ 1 ಕೋಟಿ 21 ಲಕ್ಷ ಇದ್ದಾರೆ. ವರ್ಷಕ್ಕೆ 32,000 ಕೋಟಿ ಖರ್ಚಾಗ್ತಾ ಇದೆ ಗೃಹಲಕ್ಷ್ಮಿ ಯೋಜನೆಗೆ. ಫ್ರೀ ವಿದ್ಯುತ್ತನ್ನು ಕೊಡಲಾಗ್ತಾ ಇದೆ. 1 ಕೋಟಿ 30 ಲಕ್ಷ ಜನ ಈ ಫಲಾನುಭವಿಗಳಿದ್ದಾರೆ. 12,000 ಕೋಟಿ ಖರ್ಚಾಗ್ತಾ ಇದೆ ಕರ್ನಾಟಕದಲ್ಲಿ ಫ್ರೀ ವಿದ್ಯುತ್ಗೆ. ಅನ್ನಭಾಗ್ಯ 5 ಕೆಜಿ ಹೆಚ್ಚುವರಿ ಅಕ್ಕಿ ಕೊಡಲಾಗ್ತಾ ಇದೆ. 4.5 ಕೋಟಿಯಷ್ಟು ಫಲಾನುಭವಿಗಳಿದ್ದಾರೆ. 10,000 ಕೋಟಿ ಸರ್ಕಾರಕ್ಕೆ ಖರ್ಚಾಗ್ತಾ ಇದೆ. ಉಚಿತ ಪ್ರಯಾಣ 3,500 ಕೋಟಿ ಖರ್ಚಾಗ್ತಾ ಇದೆ ವರ್ಷಕ್ಕೆ. ಇದು ಗ್ಯಾರಂಟಿಗಳಿಂದಾಗಿ ಕರ್ನಾಟಕದಲ್ಲಿ ಆಗ್ತಿರುವಂತಹ ಖರ್ಚು. ಯುವ ನಿಧಿ ಯೋಜನೆ, ಅದಕ್ಕೊಂದು 1,200 ಕೋಟಿ ಖರ್ಚಾಗ್ತಾ ಇದೆ. ಈ ಎಲ್ಲ ಯೋಜನೆಗಳ ಕಾರಣದಿಂದ ರಾಜ್ಯಕ್ಕೆ 50,000 ರಿಂದ 60,000 ಕೋಟಿ ರಾಜ್ಯ ಬೊಕ್ಕಸದ ಮೇಲೆ ಹೊರೆ ಬೀಳ್ತಾ ಇರೋದು. ಹೊರೆ ಅಂತಂದ್ರೆ ಯಾವಾಗ ಅದನ್ನು ಯಾವುದೇ ಒಂದು ಸಮಾಜ ಕಲ್ಯಾಣ ಯೋಜನೆಗಳನ್ನು ಯಾವಾಗ ಹೊರೆ ಅಂತ ಕರೆಯಲಾಗುತ್ತೆ? ಒಂದು ಸರ್ಕಾರದ ಬಜೆಟ್ಗೆ ಮೀರಿದಂತಹ ಖರ್ಚು ಈ ಯೋಜನೆಗಳಿಂದ ಆಗ್ತಾ ಇದ್ದಾಗ ಅದನ್ನು ಹೊರೆ ಅಂತ ಪರಿಗಣಿಸಲಾಗುತ್ತೆ. ಅಂತಹ ಸಿಚುಯೇಷನ್ಗೆ ರಾಜ್ಯ ಕೂಡ ಬರ್ತಾ ಇದೆ. ಹಿಮಾಚಲ ಪ್ರದೇಶದಂತಹ ಸ್ಥಿತಿ ಇಲ್ಲ, ಆದರೆ ರಾಜ್ಯ ಎಚ್ಚೆತ್ತುಕೊಳ್ಳಬೇಕಾದಂತಹ ಅನಿವಾರ್ಯತೆ ಇದೆ. ಪರಿಷ್ಕರಣೆ ಮಾಡಬೇಕು ಅನ್ನುವ ವಾದ ಇಲ್ಲೂ ಇದೆ. ಶಾಸಕರು, ಸಚಿವರು ವಾದ ಮಾಡ್ತಾ ಇದ್ದಾರೆ, ಗ್ಯಾರಂಟಿಯ ಯೋಜನೆಗಳು ಕರ್ನಾಟಕದಲ್ಲಿ ಪರಿಷ್ಕರಣೆಯಾಗಬೇಕು. ಅವರ ವಾದ, ಗ್ಯಾರಂಟಿ ಯೋಜನೆಗಳಿಂದ ಶ್ರೀಮಂತರನ್ನ ಹೊರಗಿಡಬೇಕು ಅನ್ನುವ ವಾದ. ಚುನಾವಣೆಯ ಸಂದರ್ಭದಲ್ಲಿ ಎಲ್ಲರಿಗೂ ಫ್ರೀ, ಎಲ್ಲರಿಗೂ ಕೊಡ್ತೀವಿ ಅನ್ನುವ ಘೋಷಣೆಯನ್ನ ಮಾಡಿದ್ರು. ಮಾದೇವಪ್ಪನಿಗೂ ಫ್ರೀ, ಕಾಕಾ ಪಾಟೀಲ್ಗೂ ಫ್ರೀ ಅನ್ನುವ ಘೋಷಣೆಯನ್ನ ಸ್ವತಃ ಸಿದ್ದರಾಮಯ್ಯನವರು ಮಾಡಿದ್ರು. ಇವತ್ತು ಅದೇ ಸರ್ಕಾರದ ಮಂತ್ರಿಗಳು ಹೇಳ್ತಾರೆ, ಶ್ರೀಮಂತರನ್ನ ಹೊರಗಿಡಿ, ಇನ್ಕಮ್ ಟ್ಯಾಕ್ಸ್ ಕಟ್ಟುವವರು ಬೇಡ, ಸರ್ಕಾರಿ ಉದ್ಯೋಗಿಗಳು ಬೇಡ ಹೇಳ್ತಾ ಇದ್ದಾರೆ. ಅರ್ಹರನ್ನ ಗುರುತಿಸಿ BPL card ಯಾರು ಇಟ್ಕೊಂಡಿದ್ದಾರೆ ಅವರಿಗೆ ಮಾತ್ರ ಕೊಡೋಣ ಅಂತ ಅನ್ನುವ ನಿರ್ಧಾರಕ್ಕೆ ಬಂದರೂ ರಾಜ್ಯದಲ್ಲಿ 80ರಿಂದ 90% ಕುಟುಂಬಗಳು BPL card ಇದ್ದಾವೆ. ಹಾಗಾಗಿ BPL ಕಾರ್ಡ್ಗಳನ್ನೇ ಪರಿಷ್ಕರಣೆ ಮಾಡಿಬಿಡಿ, 60% ಅಷ್ಟೊತ್ತಿಗೆ ಬಂದರೆ ರಾಜ್ಯಕ್ಕೆ 20,000 ಕೋಟಿ ಸರ್ಕಾರಕ್ಕೆ ಉಳಿತಾಯ ಆಗುತ್ತೆ. ಆ ದುಡ್ಡಿನಿಂದ ನಾವು ಅಭಿವೃದ್ಧಿ ಕೆಲಸಗಳನ್ನು ಮಾಡೋಣ ಅಂತ ಶಾಸಕರು, ಸಚಿವರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ವೈಜ್ಞಾನಿಕವಾಗಿ ಗ್ಯಾರಂಟಿ ಯೋಜನೆಗಳಿಗೆ ಮಾನದಂಡ ಮಾಡಿ ಅಂತ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಈಗ ಬಡವ ಶ್ರೀಮಂತ ಏನೂ ಇಲ್ಲದೆ 1 ಲಕ್ಷ ರೂಪಾಯಿ ಸಂಬಳ ತೆಗೆದುಕೊಳ್ಳುವಂತಹ ಕುಟುಂಬ, ಆ ಮಹಿಳೆ ಕೂಡ ಗೃಹಲಕ್ಷ್ಮಿಗೆ ಅರ್ಜಿ ಹಾಕಿದ್ರೆ ಸಿಗುವಂತಹ ವ್ಯವಸ್ಥೆ ಆದರೆ ಯಾರಿಗೆ ತಲುಪಬೇಕೋ ಸರ್ಕಾರದ ಯೋಜನೆ ಅದು ತಲುಪುತ್ತಾ ಇಲ್ಲ. ಹಾಗಾಗಿ ಕಟ್ ಮಾಡಬೇಕು ಅಂತ ಸಚಿವರು ವಾದ ಮಾಡ್ತಾ ಇದ್ದಾರೆ. ಶಾಸಕರಿಗೆ ದುಡ್ಡಿಲ್ಲ, ಅವ್ರು ಕೊಡುವಂತಹ ಕಾರಣ ಏನು? ರಾಜ್ಯದಲ್ಲಿ ಎಲ್ಲ ಹಣ, ಬಹುತೇಕ ಹಣ ಅಭಿವೃದ್ಧಿಗೆ ಖರ್ಚು ಮಾಡಬೇಕಾದಂತಹ ಹಣ ಗ್ಯಾರಂಟಿಗಳಿಗೆ ಹೋಗ್ತಾ ಇದೆ. ಈ ಕಾರಣದಿಂದಾಗಿ ಅಭಿವೃದ್ಧಿ ಯೋಜನೆಗಳಿಗೆ ನಮಗೆ ಅನುದಾನ ಸಿಗ್ತಾ ಇಲ್ಲ. ಅಭಿವೃದ್ಧಿಗೆ ಅನುದಾನ ಇಲ್ಲದೆ ಕ್ಷೇತ್ರಗಳಿಗೆ ಶಾಸಕರು ಹೋಗೋದಕ್ಕಾಗ್ತಾ ಇಲ್ಲ, ಅಂತಹ ಪರಿಸ್ಥಿತಿ ಇದೆ. ಹೋದ್ರೆ ನೀವೇನ್ ಮಾಡಿದ್ದೀರಾ, ಸರ್ಕಾರ ಬಂದು ಒಂದು ವರ್ಷ ಆಯಿತು ಅಂತ ಕೇಳ್ತಾ ಇದ್ದಾರೆ, ನಾವೇನ್ ಮಾಡೋದು? ಗ್ಯಾರಂಟಿಗಳಿಂದ ವಿಧಾನಸಭಾ ಚುನಾವಣೆಯಲ್ಲಿ ಲಾಭ ಆಗಿದ್ದೌದು, ಆದರೆ ಲೋಕಸಭಾ ಚುನಾವಣೆಯಲ್ಲಿ ಲಾಭ ಆಗಲಿಲ್ಲ ಅನ್ನುವ ವಾದವನ್ನ ಸಚಿವರು, ಶಾಸಕರು ಮುಂದಿಡ್ತಾ ಇದ್ದಾರೆ. ರಾಜ್ಯದಲ್ಲಿ ಅಭಿವೃದ್ಧಿ ಕೆಲಸಗಳಿಲ್ಲದೆ ಮುಂದೆ ಬರುವಂತಹ ಚುನಾವಣೆಗಳಲ್ಲಿ ಮತ ಕೇಳೋದಕ್ಕೆ ಆಗೋದಿಲ್ಲ. 2023ರ ವಿಧಾನಸಭಾ ಚುನಾವಣೆಯಲ್ಲಿ ಗ್ಯಾರಂಟಿಯಿಂದ ಗೆದ್ವಿ, ಗ್ಯಾರಂಟಿಗಳನ್ನು ಕೊಟ್ಟರು ಯಾಕೆ 2024ರ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ಹಿನ್ನಡೆಯಾಯಿತು? ಅಭಿವೃದ್ಧಿ ಕೆಲಸನೇ ಆಗಲಿಲ್ಲ, ಓಟ್ ಕೇಳೋಕೆ ಹೋದಾಗ ಏನು ಮಾಡಿದ್ದೀರಿ ಅಂತ ಪ್ರಶ್ನೆಗಳನ್ನು ಕೇಳಿದ್ರು, ಆ ಕಾರಣಕ್ಕೆ ಹಿನ್ನಡೆಯಾಯಿತು. ಅಭಿವೃದ್ಧಿಯನ್ನು ಮಾಡಬೇಕು ಅನ್ನುವ ವಾದವನ್ನು ಮುಂದಿಡ್ತಿದ್ದಾರೆ. ಎಲ್ಲರಿಗೂ ಗ್ಯಾರಂಟಿ ಕೊಡ್ತೀವಿ, ಎಲ್ಲರಿಗೂ ಉಚಿತವಾಗಿ ಕೊಡ್ತೀವಿ ಅನ್ನೋದ್ರಿಂದ ಸರ್ಕಾರಕ್ಕೆ, ಪಕ್ಷಕ್ಕೆ ಲಾಭ ಆಗ್ತಾ ಇಲ್ಲ ಅನ್ನೋದು ಈ ಚುನಾವಣೆಯಲ್ಲಿ ಗೊತ್ತಾಗಿದೆ. ಆಂಧ್ರದಲ್ಲಿ ಜಗನ್ ರೆಡ್ಡಿಯ ಉದಾಹರಣೆಯನ್ನು ಇಲ್ಲಿನ ಶಾಸಕರುಗಳು ಕೊಡ್ತಾ ಇದ್ದಾರೆ. ಆಂಧ್ರದಲ್ಲಿ ಜಗನ್ ರೆಡ್ಡಿ ಇದೇ ರೀತಿಯಾಗಿ ಗ್ಯಾರಂಟಿಗಳನ್ನು ಕೊಟ್ಟರು, ಆದರೆ ಮತ್ತೆ ಅಧಿಕಾರಕ್ಕೆ ಬರಲಿಲ್ಲ. ಹಾಗಾಗಿ ನಾವು ಮತ್ತೊಮ್ಮೆ ಮುಂದಿನ ಚುನಾವಣೆಯಲ್ಲಿ ಅಧಿಕಾರಕ್ಕೆ ಬರಬೇಕು ಅಂದರೆ ಈ ಗ್ಯಾರಂಟಿಗಳು ಬಡವರಿಗೆ ಸಿಗಬೇಕು, ಎಲ್ಲರಿಗೂ ಸಿಗಬಾರ್ದು ಅನ್ನೋದು ರಾಜ್ಯದಲ್ಲೂ ಕೂಡ ವಾದ ಇದೆ. ಇನ್ನು ಈ ಬಗ್ಗೆ ಇಲ್ಲೂ ಕರ್ನಾಟಕದಲ್ಲೂ ಏನು ನಿರ್ಧಾರ ಆಗಿಲ್ಲ, ಗ್ಯಾರಂಟಿ ಮುಂದುವರಿಯುತ್ತೆ ಅಂತಲೇ CM DCM ಮಾಡ್ತಿದ್ದಾರೆ. ಪರಿಷ್ಕರಣೆ ಮುಂದಿನ ದಿನಗಳಲ್ಲಿ ಆಗುವ ಸಾಧ್ಯತೆಯಂತೆಯೂ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.